ಆತ್ಮೀಯರೇ, ಮೊದಲು ಏನಾಗ್ತಿತ್ತು ಅಂತಂದರೆ ನಮ್ಮ ದೇಶದಲ್ಲಾಗಿರಬಹುದು ಅಥವಾ ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಯಥೇಚ್ಛವಾಗಿ ನೀರು ನಮಗೆ ಸ ಲಭ್ಯವಾಗ್ತಾ ಇತ್ತು, ನೀರು ಸಿಗ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಮೂವತ್ತು ವರ್ಷ, ಇಪ್ಪತ್ತು ವರ್ಷ ಅಥವಾ ಹತ್ತು ವರ್ಷ ಹೀಗೆ ಇತ್ತೀಚಿನ ದಿನಗಳಲ್ಲಿ ನಮ್ಗೆ ಏನಾಗ್ತಿದೆ ಅಂತಂದರೆ ಮುಖ್ಯವಾಗಿ ಮಳೆ ಕಡಿಮೆ ಆಗ್ತಾ ಇದೆ. ಈಗ ನಮ್ಮ ಮಲೆನಾಡು ಭಾಗದಲ್ಲಿ ಒಂದು ಹದಿನೈದು ವರ್ಷದ ಹಿಂದೆ ನೂರ ಇಪ್ಪತ್ತು ನೂರ ಮೂವತ್ತು ಇಂಚ್ ಮಳೆ ಆಗ್ತಾ ಇದ್ದರೆ, ಇವಾಗ ಅದು ಎಷ್ಟು ಇಂಚ್ ಮಳೆ ಆಗ್ತಾ ಇದೆ ಅಂತಂದರೆ ಒಂದು ಎಪ್ಪತ್ತೈದು ಇಂಚು ಎಂಬತ್ತು ಇಂಚು ಮಳೆ ಆಗ್ತಾ ಇದೆ ನಮ್ಮ ಮಲೆನಾಡು ಭಾಗದಲ್ಲಿ. ಆ ಮಳೆ ಕಡಿಮೆ ಆದ ಕೂಡಲೇ ಏನಾಗುತ್ತೆ ಅಂದರೆ ತನ್ನಿಂತಾನೇ ನಮ್ಮದು ಮೂಲ ನೀರಿನ ವ್ಯವಸ್ಥೆಗಳು ಏನಿದ್ವು, ಬಾವಿ ಇರಬಹುದು, ಹಳ್ಳಗಳಿರಬಹುದು, borewell ಗಳಿರಬಹುದು, ಕೆರೆಗಳಿರಬಹುದು, ಇವುಗಳ ಮೇಲೆ ಪರಿಣಾಮ ಆಗಿ ಅವುಗಳಲ್ಲೂ ನೀರಿನ ಲಭ್ಯತೆ ಕಡಿಮೆ ಆಯಿತು. ಅವುಗಳಲ್ಲಿ ನೀರಿನ ಲಭ್ಯತೆ ಕಡಿಮೆ ಆಯಿತು ಅಂತಂದರೆ ನಾವು ನೀರನ್ನು ವ್ಯವಸ್ಥಿತವಾಗಿ ಭೂಮಿಲಿ ಇಂಗಿಸುವಂಥ ಯೋಚನೆಗಳನ್ನು ಕೆಲವರು ಮಾಡಿದರು, ಕೆಲವರು ಅದ್ರ ಬಗ್ಗೆ ಗಮನ ಕೊಡಲಿಲ್ಲ, ಮಾಡಲಿಲ್ಲ. ನಮ್ಮ ಭಾಗದಲ್ಲಿ ಏನಾಗುತ್ತೆ ಅಂತಂದರೆ ಸಾಧಾರಣವಾಗಿ ಗಿಡ ಮರಗಳಿರ್ತವೆ, ಭೂಮಿಯಲ್ಲಿ ನೀ ನೀರು ಬಿದ್ದಂಥ ನೀರು ಚೆನ್ನಾಗಿ ಇಳಿದು ಹೋಗುತ್ತೆ. ಆದರೆ ಬರೀ ಪೇಟೆಗಳಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಕಡೆಯಿಂದ ಕಾಂಕ್ರೀಟ್ ಬಿಲ್ಡಿಂಗು, ಕಾಂಕ್ರೀಟ್ ರಸ್ತೆಗಳು, ಮನೆ ಎದುರಿಗೆ ಟೈಲ್ಸ್ ಹಾಕಿರುವಂಥದ್ದು, ಇಂಥದ್ದು ಮಾಡಿದ ಕೂಡಲೇ ಏನು ನೀರು ಬೀಳುತ್ತೋ ಅದು ಚರಂಡಿ ಮೂಲಕ ಹೋಗಿ ನದಿ ಮತ್ತು ಹಳ್ಳಗಳಿಗೆ ಹೊರಟೋಗ್ಬಿಡುತ್ತೆ. ಭೂಮಿಲಿ ನೀರು ಇಂಗೋದಿಲ್ಲ. ಭೂಮಿಲಿ ನೀರು ಯಾವಾಗ ಇಂಗಲಿಲ್ಲ ಅಂತಂದರೆ ನಮ್ಮದು ಜಲಮೂಲಗಳು ಏನು ಇದ್ದಾವೆ ಅವುಗಳಿಗೆ ನೀರಿನ ಉತ್ತಮವಾದಂಥ ಪೂರೈಕೆ, ಜಲಮೂಲಗಳಿಗೆ ನೀರಿನ ಪೂರೈಕೆ ಆಗೋದಿಲ್ಲ. ಮೂವತ್ತು ವರ್ಷಗಳ ಹಿಂದೆ ನಮ್ಗೆ ಏನಾಗ್ತಿತ್ತು ಅಂತಂದರೆ ನಮಗೊಂದು ಯಥೇಚ್ಛವಾಗಿ ನೀರು ಸಿಗ್ತಿತ್ತು. ಇವತ್ತು ನಾವು ಅದನ್ನು ಹೋಲಿಕೆ ಮಾಡಿದರೆ ಮೂವತ್ತು ವರ್ಷದಿಂದ ಯಥೇಚ್ಛವಾಗಿ ನೀರು ಸಿಗ್ತಿತ್ತು. ಅದಕ್ಕೆ ನಾವು ವ್ಯವಸ್ಥೆ ಆ ವ್ಯವಸ್ಥೆಗೆ ಹೊಂದಿಕೊಂಡು ನಮ್ಮ ನೀರಾವರಿ ವ್ಯವಸ್ಥೆಗಳನ್ನ ಇಟ್ಕೊಂಡಿದ್ವಿ, ಮತ್ತು ಅಂಥ ಬೆಳೆಗಳನ್ನು ಅಥವಾ ಕೃಷಿ ಕ್ರಮಗಳನ್ನ ಇಟ್ಕೊಂಡಿದ್ವಿ. ಆದರೆ ಇವತ್ತೇನಾಗಿದೆ ಅಂತಂದರೆ ನಮ್ಮ ಕೃಷಿ ವಿಧಾನಗಳು ಬದಲಾಗಿದೆ, ನೀರಿನ ಕೊರತೆ ಆಗಿದ್ದರಿಂದ ಬಹುಶಃ ಆವಾಗ ಎಷ್ಟು ಸಿಗ್ತಿತ್ತೋ ಅದ್ರ ನಲ್ವತ್ತು ಪರ್ಸೆಂಟ್ ನಮ್ಗೆ ಇವಾಗ ಸಿಗ್ತಾ ಇದೆ ನೀರು. ಅದಕ್ಕೆ ನಲ್ವತ್ತು ಪರ್ಸೆಂಟ್ ಸಿಕ್ಕೂಡಲೇ ಅದಕ್ಕೆ ನಾವು ಹೊಂದಿಕೆ ಆಗ ಆಗಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಮೊದಲು ನೀರಾವರಿ ಹಾಯಿ ನೀರು ಮಾಡ್ತಿದ್ವಿ. ಹಾಯಿ ನೀರು ಮಾಡಿದ್ಮೇಲೆ ನೀರು ಕಡಿಮೆ ಆಯಿತು ಅಂದ್ಕೊಂಡ್ರೆ ನಾವು ಏನು ತುಂತುರು ನೀರಾವರಿಗೆ ಹೋದ್ವಿ, ಸ್ಪ್ರಿಂಕ್ಲರ್ ನೀರಿಗೆ ಹೋದ್ವಿ.
ಅದರಲ್ಲೂ ನಮಗೆ ಇವಾಗ ಒಂದು ಹತ್ತಿಪ್ಪತ್ತು ವರ್ಷಗಳಿಂದ ಈಚೆ ನಮಗೆ ನೀರು ಕಡಿಮೆ ಆಗ್ತಾ ಬಂತು. ನೀರು ಎಲ್ಲ ಕಡೆ ಬೀಳುತ್ತೆ, ಹರಡಿ ಹೋಗುತ್ತೆ. ಗಿಡದ ಬುಡಕ್ಕೆ ಮಾತ್ರ ನಾವು ಒಳ್ಳೆ ನೀರು ತಗೋಬಹುದು ಅಂತ ಕಲ್ಪನೆ ಬಂದಾಗ ಡ್ರಿಪ್ ಇರಿಗೇಷನ್ನಿಗೆ ಬಂದ್ವಿ. ಇವಾಗ ನಮ್ಮ ಮಲೆನಾಡು ಭಾಗದಲ್ಲಿ ಡ್ರಿಪ್ ಇರಿಗೇಷನ್ ಬಂದು ಮೂವತ್ತು ಇಪ್ಪತ್ತೈದು ವರ್ಷ ಆಗಿರ್ಬೋದು, ಮೂವತ್ತು ವರ್ಷ ಆಗಿರ್ಬೋದು. ಆದರೆ ನೀರಾವರಿ ಆವಾಗ ಡ್ರಿಪ್ ಇರಿಗೇಷನ್ ಬರೋದಕ್ಕೂ ಈಗ ಒಂದು ಎರಡು ಮೂರು ನಾಲ್ಕು ವರ್ಷಗಳ ಹಿಂದೆ ಡ್ರಿಪ್ ಇರಿಗೇಷನ್ ಬರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಆವಾಗ ನಮಗೆ ನೀರು ಯಥೇಚ್ಛವಾಗಿದ್ದಾಗ ಯಾವಾಗ ಡ್ರಿಪ್ ಇರಿಗೇಷನ್ ಬಂತು, ಆ ಇದ್ರದ್ದು ಡ್ರಾ ಪ್ಲಸ್ ಪಾಯಿಂಟ್ಸ್ಗಿಂತ ಡ್ರಾಬ್ಯಾಕ್ಸೇ ನಮಗೆ ಜಾಸ್ತಿ ಕಾಣ್ತಾ ಹೋಯಿತು ಡ್ರಿಪ್ ಇರಿಗೇಷನ್ನಿಂದ. ಇವಾಗ ಏನಾಗಿದೆ ಅಂತಂದರೆ ನಮಗೆ ಅನಿವಾರ್ಯ ಇದನ್ನು ನಾವು ಅಡಾಪ್ಟ್ ಮಾಡ್ಕೊಳ್ಳೇಬೇಕು. ಯಾಕೆ ಅಂತಂದರೆ ನೀರಿನ ಕೊರತೆ ನಮ್ಗೆ ಎದ್ದು ಕಾಣ್ತಾ ಇದೆ. ಅದರ ಜೊತೆಗೆ ನೀರಿನ ಕೊರತೆಯನ್ನು ನೀಗಿಸೋದ್ರ ಜೊತೆಗೆ ಇದು ಗಿಡಗಳಿಗೆ ವ್ಯವಸ್ಥಿತವಾಗಿ ನೀರು ಹೇಗೆ ಬೇಕೋ ಹಾಗೆ ಎಷ್ಟು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ನೀರನ್ನು ಪೂರೈಸುತ್ತೆ ಅಂತ ಹೇಳಿ ವಿಜ್ಞಾನಿಗಳು ಅದು ನಮಗೆ ಹೇಳ್ತಾ ಇದ್ದಾರೆ. ಇವಾಗ ಈ ಅಡಿಕೆ ತೋಟ ಮಾಡಿ ಒಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಆಯಿತು. ಪ್ರಾರಂಭ ಮಾಡೋದಿಂದಾನು ಇದಕ್ಕೆ ನಾವು ಮೈಕ್ರೋ ಸ್ಪ್ರಿಂಕ್ಲರ್ನ ಬಳಕೆ ಮಾಡ್ತಾ ಬಂದ್ವಿ. ನಮಗೆ ಆವಾಗ ನೀರು ಯಥೇಚ್ಛವಾಗಿ ಸಿಗ್ತಿತ್ತು, ನಮ್ಮ ಮುಸ್ರೆಹಳ್ಳದಲ್ಲಿ ನೀರು ಯಥೇಚ್ಛವಾಗಿ ಸಿಗ್ತಿತ್ತು. ಏಪ್ರಿಲ್ ತಿಂಗಳಲ್ಲಿ, ಮೇ ತಿಂಗಳಲ್ಲಿ ಎಷ್ಟು ಬೇಕೋ ಅಷ್ಟು ನೀರು, ಒಳ್ಳೆ ನೀರನ್ನು ನಾವು ಕೊಡ್ತಾ ಇದ್ವಿ. ಆ ಸಮಯದಲ್ಲಿ ಏನಾಯಿತು ಅಂತಂದರೆ ನಮಗೆ ಯಾವುದೇ ಡ್ರಿಪ್ ಇದರಿಂದ ಮೈಕ್ರೋ ಸ್ಪ್ರಿಂಕ್ಲರಿಂದ ಏನು ತೊಂದರೆ ಆಗುತ್ತೆ ಅಥವಾ ಯಾವುದೂ ಕಾಣಲಿಲ್ಲ. ಆದರೆ ಯಾವಾಗ ಈಗ ಎರಡು ಮೂರು ನಾಲ್ಕು ವರ್ಷಗಳ ಇತ್ತೀಚೆಗೆ ನೀರಿನ ಕೊರತೆ ಶುರುವಾಯಿತು, ನೀರಿನ ಕೊರತೆ ಶುರುವಾಯಿತು ಅಂತಂದ ಕೂಡಲೇ ನಮಗೆ ನಾವು ಈ ವಿಧಾನಕ್ಕೆ ಬಂದ್ವಿ. ಮೈಕ್ರೋ ಸ್ಪ್ರಿಂಕ್ಲರ್ ವಿಧಾನ ಬೇಡ, ಡ್ರಿಪ್ ಇರಿಗೇಷನ್ ಮಾಡೋಣ ಅಂತ ಬಂದ್ವಿ. ಮುಖ್ಯವಾಗಿ ಸ್ಪ್ರಿಂಕ್ಲರ್ಲಿ ಏನಾಗುತ್ತೆ ಅಂತಂದರೆ ನೀರು ಗಿಡ ಎಲ್ಲಿ ಇರಲಿ ಅಥವಾ ಇಲ್ಲದೇ ಇರಲಿ, ಇಡೀ ಭೂಮಿ ಒದ್ದೆ ಆಗುತ್ತೆ. ಮತ್ತು ಅದರಿಂದ ಇನ್ನೊಂದೇನು ಅಂತಂದರೆ ಕಳೆ ಬರುತ್ತೆ. ಆಮೇಲೆ ಬೇಸಿಗೆ ಕಾಲದಲ್ಲಿ ಮಳೆಗಾಲದ ವಾತಾವರಣ ನಿರ್ಮಾಣ ಆಗುತ್ತೆ. ಅದು ಅವಶ್ಯಕತೆ ಇದೆಯೋ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ. ಬೇಸಿಗೆ ಕಾಲದಲ್ಲಿ ತೋಟಕ್ಕೆ ಬಂದರೆ ಸಂಪೂರ್ಣ ಒದ್ದೆ ಆಗಿರುತ್ತೆ, ಗಿಡದ ಮೇಲೆಲ್ಲ ಇದನ್ನೇ ಬಿದ್ದಂಗೆ ನೀರು ಬಿದ್ದಿರುತ್ತೆ. ಅದು ಅವಶ್ಯಕತೆ ಇದೆಯಲ್ಲ ಅಂತ ನಮಗೆ ಗೊತ್ತಿಲ್ಲ. ಆದರೆ ನೀವು ಇಡೀ ನೀರನ್ನು ಕಡಿಮೆ ಮಿತವೆಚ್ಚದಲ್ಲಿ ನಾವು ಡ್ರಿಪ್ ಇರಿಗೇಷನ್ ಮಾಡಿದರೆ ಇಡೀ ನೀರನ್ನು ಕಡಿಮೆ ವೆಚ್ಚದಲ್ಲಿ ಬಳಕೆ ಮಾಡ್ಕೊಳ್ಬಹುದು. ನಮ್ಮದು ಐದು ಎಚ್ ಪಿ ಮೋಟ್ರ್ ಇದೆ. ಆಮೇಲೆ ಒಟ್ಟು ಮೈಕ್ರೋ ಸ್ಪ್ರಿಂಕ್ಲರ್ ಮಾಡುವಾಗ ನಾವು ಏಳು ಬ್ಲಾಕ್ ಮಾಡ್ತಿದ್ವಿ. ವಾರಕ್ಕೆ ವಾರದಲ್ಲಿ ಒಂದು ದಿವಸ ಒಂದು ಬ್ಲಾಕಿಗೆ ಕೊಡ್ತಿದ್ವಿ. ಎಂಟರಿಂದ ಹತ್ತು ಗಂಟೆ ನೀರು ಹೊಡಿತಾ ಇದ್ವಿ. ಈಗ ಐದು ಎಚ್ ಪಿ ಮೋಟ್ರಲ್ಲಿ ಇಡೀ ಎರಡೂವರೆ ಎಕರೆ ಒಂದೇ ಸಲ ಕವರ್ ಆಗುತ್ತೆ. ಅಂದರೆ ಒಂದೇ ಬ್ಲಾಕ್ ಆದ ಹಾಗಾಗಿದೆ, ಅಷ್ಟು ಕಡಿಮೆ ಆಗ್ತಿದೆ. ಒಂದು ಅಂದಾಜಿನ ಪ್ರಕಾರ ನಾವು ಮೈಕ್ರೋ ಸ್ಪ್ರಿಂಕ್ಲರಲ್ಲಿ ನೂರು ಲೀಟ್ರ್ ಒಂದು ದಿನಕ್ಕೆ ನಮಗೆ ನೀರು ಬೇಕು ಅಂತಾದರೆ ನಾವು ಅದನ್ನೇ ಡ್ರಿಪ್ಪಿನ ವಿಧಾನದಲ್ಲಿ ಬಳಸಿದರೆ ಅದು ಇಪ್ಪತ್ತು ಲೀಟ್ರ್ ನೀರಿಗೆ ಇಪ್ಪತ್ತೇ ಲೀಟ್ರ್ ನೀರಲ್ಲಿ ನಾವು ಮ್ಯಾನೇಜ್ ಮಾಡಬಹುದು ಅಂತ ಹೇಳಿ ನಮ್ಗೆ ಅನ್ನಿಸ್ತಾ ಇದೆ ಇವಾಗ. ಇದು ಐದು ಎಚ್ ಪಿ ಪಂಪಿಂದ ನಮ್ಮದು ಒಂದು ಗಂಟೆಗೆ ಒಂಬತ್ತು ಸಾವಿರ ಲೀಟ್ರ್ ನೀರು ಪಂಪ್ ಎತ್ತುತ್ತೆ ಒಂದು ಗಂಟೆಗೆ.
ನಮ್ಮದು ಐದು ಐದು ಎಚ್ ಪಿ ಪಂಪ್ ಮೋಟ್ರು, ಐದು ಎಚ್ ಪಿ ಮೋಟ್ರಿಂದ ಎರಡೂವರೆ ಇಂಚು pipe ಲೆಂತ್ ಹಾಕಿದ್ದೀವಿ. ಇಪ್ಪತ್ತು ಲೆಂತ್ ಇದೆ ಒಟ್ಟು ನಮ್ಮದು ಹಳ್ಳದಿಂದ ಇಲ್ಲಿ ಮೇಲವರಿಗೆ. ಎರಡೂವರೆ ಇಂಚಲ್ಲಿ ನೀರು ಬರುತ್ತೆ. ಇಲ್ಲಿ ಎರಡೂವರೆ ಇಂಚಲ್ಲಿ ಬಂದು ಇಲ್ಲಿ ಎರಡು ಇಂಚ್ ಆಗುತ್ತೆ. ಎರಡು ಇಂಚಾಗಿ ಈ ಸ್ಯಾಂಡ್ ಫಿಲ್ಟ್ರಿಗೆ ಬರುತ್ತೆ. ಇದು twenty M cube sand filter. ಇದು ಇದು ಇನ್ಲೆಟ್ಟು, ನೀರು ಇಲ್ಲಿಂದ ಒಳಗಡೆ ಬರುತ್ತೆ. ಇಲ್ಲಿ ಪ್ರೆಷರ್ ಗೇಜ್ ಇದೆ. ಇಲ್ಲಿ ಇಲ್ಲಿಂದ ನೀರು ಬಂದಿದ್ದು ಈ ಕಡೆಯಿಂದ ಹಿಂಗೆ ಕೆಳಗೆ ಬಂದು ಅಲ್ಲಿಂದ ಮುಂದೋಗಿ ಅದು ಡಿಸ್ಕ್ ಫಿಲ್ಟ್ರಿಗೆ ಹೋಗುತ್ತೆ. ಈ ಸ್ಯಾಂಡ್ ಫಿಲ್ಟರ್ ಅಂತಂದ್ರೆ ಸಾಧಾರಣ ಇಲ್ಲಿ ಅವ್ರಿಗೆ ಮರಳು ಹಾಕಿದ್ದಾರೆ. ಇಲ್ಲಿ ಬಂದಂಥ ನೀರು ಒಳಗಡೆ ಉಕ್ಕಿ ಮರಳಲ್ಲಿ ಫಿಲ್ಟರ್ ಆಗಿ ಕೆಳಗಡೆ ಬರುತ್ತೆ. ಕೆಳಗಡೆ ಬಂದು ಡಿಸ್ಕ್ ಫಿಲ್ಟ್ರಿಗೆ ಬರುತ್ತೆ. ಡಿಸ್ಕ್ ಫಿಲ್ಟ್ರಿಂದ ಮುಂದೆ ಹೋಗಿ ಅದು ವೆಂಚೂರಿ ಸಿಸ್ಟಮ್ ಅಂತ ಹೇಳಿ ವೆಂಚೂರಿ ಸಿಸ್ಟಮಿಗೆ ಹೋಗುತ್ತೆ. ಆ ವೆಂಚೂರಿ ಸಿಸ್ಟಮಲ್ಲಿ ನಾವು ರಾಸಾಯನಿಕ ಗೊಬ್ಬರ ಆಗಲಿ ಅಥವಾ ಸಾವಯವ ಗೊಬ್ಬರ ಆಗಲಿ ಎರಡನ್ನೂ ಕೊಡಲಿಕ್ಕೆ ಮಾಡಿದಂಥ ಸಿಸ್ಟಮ್ ಅದು. ಆಮೇಲೆ ಇದು ಡಿಸ್ಕ್ ಫಿಲ್ಟರ್ ಅಂತಂದರೆ ಸಣ್ಣ ಸಣ್ಣ ಡಿಸ್ಕ್ಗಳಿದ್ದಾವೆ ಈ ಫಿಲ್ಟ್ರಲ್ಲಿ. ಈ ಸ್ಯಾಂಡ್ ಫಿಲ್ಟರ್ ಇರ್ಬೋದು ಅಥವಾ ಡಿಸ್ಕ್ ಫಿಲ್ಟರ್ ಇರ್ಬೋದು. ಎಷ್ಟು ದಿನಕ್ಕೊಂದ್ಸಲ ಕ್ಲೀನ್ ಮಾಡಬೇಕು ಅಂತಂದರೆ ನಾವು ಒಂದು ದಿನಕ್ಕೆ ಎಷ್ಟು ಹೊತ್ತು ನೀರು ಬಿಡ್ತೀವಿ ಮತ್ತು ನಮ್ಮ ನೀರು ಎಷ್ಟರ ಮಟ್ಟಿಗೆ ಸ್ವಚ್ಛವಾಗಿದೆ ಅದ್ರ ಮೇಲೆ ಡಿಪೆಂಡ್ ಆಗಿ ಆಗುತ್ತೆ. ಇವಾಗ borewell ನೀರು ಆಯಿತು ಅಂತಂದರೆ ಸಾಧಾರಣ ವಾರಕ್ಕೊಂದ್ಸಲ ನಾವು ಇದನ್ನು ಕ್ಲೀನ್ ಮಾಡಿದರೆ ಸಾಕಾಗುತ್ತೆ. borewell ನೀರಲ್ಲ, ಹಳ್ಳದ ನೀರು ಅಥವಾ ಕೆರೆ ನೀರು ಅಂತ ಆದರೆ ವಾರದಲ್ಲಿ ಎರಡು ದಿನ ಅಥವಾ ಮೂರು ದಿನ ಕ್ಲೀನ್ ಮಾಡಬೇಕಾಗತ್ತೆ. ಇದು ಒಂದು ಅಂತಂದರೆ ಈಗ ನಮ್ಮ ಇದರಲ್ಲಿ ಸಿಸ್ಟಮಲ್ಲಿ ಏನಿದೆ ಅಂತಂದರೆ ಇದು ಗೇಜಲ್ಲಿ ಏನಿದೆಯೋ ಪ್ರೆಷರ್ ಒಂದಕ್ಕಿಂತ ಜಾಸ್ತಿ ಹೋಯಿತು ಅಂತಂದರೆ ಇದರಲ್ಲಿ ಪ್ರೆಷರ್ ಜಾಸ್ತಿ ಆಗಿದೆ ಅಂತ. ಪ್ರೆಷರ್ ಜಾಸ್ತಿ ಆಗಿದೆ ಅಂತಂದರೆ ನೀರು ಒಳಗಡೆ ನೀರು ಬರ್ತಾ ಇದೆ, ಅದು ಪ್ರೆಷರಲ್ಲಿ ಒಳ ವಾಪಸ್ ಹೊರಗಡೆ ಹೋಗ್ತಾ ಇಲ್ಲ ಅಂತ. ಆವಾಗ ಪ್ರೆಷರ್ ಯಾವಾಗ ಜಾಸ್ತಿ ಆಗಿದೆ ಇದರಲ್ಲಿ ಒಂದಕ್ಕಿಂತ, ಆವಾಗ ಇದರಲ್ಲಿ ಕ ಮರಳಲ್ಲಿ ಕಸ ಕೂತಿದೆ ಅಂತ ಒಂದು ರೀತಿ ನೋಡ್ಕೋಬೋದು. ಇನ್ನೊಂದು ಅಂತಂದರೆ ಇಡೀ ನಮ್ಮ ಪ್ಲಾಟಲ್ಲಿ ಎಲ್ಲಿ ಎತ್ತರದ ಪ್ರದೇಶ, ಹೈಟ್ ಪ್ರದೇಶ ಇರುತ್ತೋ ಅಲ್ಲಿ ಆ ಡ್ರಿಪ್ಪರಿಂದ ನೀರು ಬರೋದು ಕಡಿಮೆ ಆಯಿತು ಅಂತಂದರೆ ಸ್ಯಾಂಡ್ ಫಿಲ್ಟರ್ ಬ್ಲಾಕ್ ಆಗಿದೆ ಅಂತೇಳಿ ಆವಾಗ ಕ್ಲೀನ್ ಮಾಡಿದರೆ ಸಾಕು. ಸಾಧಾರಣವಾಗಿ ಎರಡು ದಿನಕ್ಕೆ ಅಥವಾ ಮೂರು ದಿನಕ್ಕೆ ಒಂದ್ಸಲ ಕ್ಲೀನ್ ಮಾಡ್ಕೊಳ್ಳುವಂಥ ಕ್ರಮವನ್ನು ಇಟ್ಟುಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಇದು ಪ್ರೆಷರ್ ಗೇಜು ಅಂಥೇಳಿ ಇದು ಬೇಕಾದಾಗ ಮಾತ್ರ ಆನ್ ಮಾಡ್ಕೋಬೋದು ಇದನ್ನು. ಈಗ ಹಿಂಗೆ ಆನ್ ಮಾಡಿದರೆ ಒಂದು K G per per square centimetre ಇದೆ ಇದು ಗೇಜು. ನಮ್ಮದು ಸಾಧಾರಣ ಪಿ ವಿ ಸಿ pipe ಗಳು ನಾವು ಹಾಕಿರೋದು ನಾಲ್ಕು ಕೆ ಜಿದು. ನಾಲ್ಕು ಕೆ ಜಿ ಅವ್ರಿಗೆ ಪ್ರೆಷರ್ ತೊಗೊಂಡ್ರೆ ಪಿ ವಿ ಸಿ pipe ಗಳು ತಡ್ಕೊಳ್ತವೆ. ಆಮೇಲೆ ಒಂದಕ್ಕಿಂತ ಜಾಸ್ತಿ ಹೋಯಿತು, ಒಂದೂವರೆ ಎಲ್ಲ ಹೋಯಿತು ಅಂತಂದರೆ ಇದರಲ್ಲಿ ನಮ್ಮದು ಮರಳು ಅಲ್ಲಿ ಕಸ ಕಟ್ಟಿದ್ದೆ ಅಂತ ಹೇಳಿ ನಮಗೊಂದು ಅಂದಾಜಾಗುತ್ತೆ. ಆವಾಗ ಫಿಲ್ಟ್ರ್ ಕ್ಲೀನ್ ಮಾಡಬೇಕಾಗತ್ತೆ ಇದನ್ನು, ಸ್ಯಾಂಡ್ ಫಿಲ್ಟ್ರು. ಇದರಿಂದ ಏನಂತಂದರೆ ನಮಗೆ ತುಂಬ ಉಳಿತಾಯ ಆಗುತ್ತೆ, ನೀರಿನ ತುಂಬ ಉಳಿತಾಯ ಆಗುತ್ತೆ. ನಮಗೆ ಮೊದಲು ಸ್ಪ್ರಿಂಕ್ಲರ್ ನೀರು ಬಿಡುವಾಗ ಏನಾಗ್ತಿತ್ತು ಅಂತಂದರೆ ಮಾರ್ಚ್ ತಿಂಗಳವರೆಗೆ ನಮ್ಮ ಹಳ್ಳದಲ್ಲಿ ಚೆನ್ನಾಗಿ ನೀರಿರೋದು, ಸೊ ಬೇಕಾದಷ್ಟು ನೀರು ಸಿಗ್ತಿತ್ತು. ಮಾರ್ಚ್ ನಂತರ ಕಡಿಮೆ ಆಗ್ತಿತ್ತು. ಮಾರ್ಚ್ ಹದಿನೈದರ ನಂತರ ಕಡಿಮೆ, ಏಪ್ರಿಲ್ ತಿಂಗಳಲ್ಲಿ ನೀರಿಲ್ಲ, ಮೇ ತಿಂಗಳಲ್ಲಿ ನೀರಿಲ್ಲ.
ಆವಾಗ ತುಂಬ ಕಡಿಮೆ ಆಗಿಬಿಡ್ತಿತ್ತು. ಆದರೆ ಇವಾಗ ದಿನಕ್ಕೆ ಒಂದು ಮೂರು ಗಂಟೆ ನೀರು ಸಿಕ್ಕರು ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಈ drip irrigation system ಅಳವಡಿಸ್ಕೊಂಡಿದ್ರಿಂದ ತುಂಬ ಅನುಕೂಲ ಆಗುತ್ತೆ ಅಂಥೇಳಿ ನಮಗನ್ಸುತ್ತೆ. ಮುಸ್ರೆ ಹಳ್ಳ ಏನು ನೀರು ಹರಿಯುತ್ತೋ ಅದರಲ್ಲಿ ಒಂದು ಎಂಟತ್ತು ಮನೆಗಳವ್ರು ನಾವು ಸೇರಿಕೊಂಡು ಒಂದು ಎರಡರಿಂದ ಮೂರು ಚೆಕ್ ಡ್ಯಾಮ್ಗಳನ್ನು ಮಧ್ಯ ಮಧ್ಯೆ ಹಾಕ್ಕೊಂಡಿದ್ದೀವಿ. ಅಂದರೆ ಇವಾಗ ಡಿಸೆಂಬರ್ ತಿಂಗಳೆಲ್ಲ ಚೆಕ್ ಡ್ಯಾಮ್ಗಳನ್ನು ಮರಳು ಚೀಲ ತುಂಬಿಸೋದು, ತುಂಬಿಸಿ ಹಳ್ಳಕ್ಕೆ ಕಟ್ಟಿ ಹಾಕಿ ಇಟ್ಬಿಡ್ತೀವಿ, ಚೆಕ್ ಡ್ಯಾಮ್ಗಳನ್ನು ಹಾಕಿಟ್ಕೋತೀವಿ. ಅದು ಏನಾಗುತ್ತೆ ಅಂತಂದರೆ ಮಳೆಗಾಲದಲ್ಲಿ ನೀರು ಹರಿದು ಹಳ್ಳಕ್ಕೆ ಅಥವಾ ಸಮುದ್ರಕ್ಕೆ ಸೇರುವಂಥ ನೀರನ್ನು ಅಲ್ಲೇ ತಡೆದು ಅಲ್ಲೇ ಕಟ್ ಕಟ್ಟಿ ಹಾಕಿಟ್ಕೊಂಡ್ಬಿಟ್ರೆ ಅದು ಓವರ್ಫ್ಲೋ ಆಗಿ ಹೋಗುತ್ತೆ. ಆಮೇಲೆ ನೀರು ಕಡಿಮೆ ಆದ ಕೂಡಲೇ ಯಥೇಚ್ಛವಾಗಿ ಅಲ್ಲಿ ನೀರು ತುಂಬಿರುತ್ತೆ. ಇದರಿಂದ ಮುಖ್ಯವಾಗಿ ಅನುಕೂಲ ಏನಾಗುತ್ತೆ ಅಂತಂದರೆ ಅಕ್ಕಪಕ್ಕ ಇರೋ ಬಾವಿಗಳು, ಅಕ್ಕಪಕ್ಕ ಇರೋ ಕೆರೆಗಳು, ಅವುಗಳಿಗೆ ಜಲ ಮರು ಜಲ ಮರುಪೂರಣ ಆಗುತ್ತೆ. ಇಲ್ಲದಿದ್ರೆ ಏನಾಗುತ್ತೆ, ಮಳೆ ನೀರು ಭೂಮಿ ಮೇಲೆ ಬೀಳುತ್ತೆ, ಭೂಮಿ ಬಿದ್ದಿದ್ದು ಇಳಿಜಾರಿಗೆ ಹೋಗಿ ಹಳ್ಳಕ್ಕೆ ಸೇರುತ್ತೆ, ಹಳ್ಳದಿಂದ ಸೀದಾ ಹೋಗಿ ಸಮುದ್ರಕ್ಕೆ ಸೇರಿಬಿಡುತ್ತೆ. ಸ್ವಲ್ಪ ಅಲ್ಲಲ್ಲೇ ಸಣ್ಣ ಸಣ್ಣ ಚೆಕ್ ಡ್ಯಾಮ್ಗಳನ್ನು, ತಡೆಗೋಡೆಗಳನ್ನು ನಾವು ಹಾಕಿಟ್ಕೊಂಡಿದ್ರಿಂದ ಆ ನೀರನ್ನು April May June June April May ತಿಂಗಳವರೆಗೂ ನಾವು ಅದನ್ನು ನೀರನ್ನು ಬಳಕೆ ಮಾಡಬಹುದು ಅಂತೇಳಿ ನಮಗೀಗ ಅಭಿಪ್ರಾಯದಲ್ಲಿ ಕಂಡು ಬಂದಿದೆ. ಎಲ್ಲ ಕಡೆ ಬಳಸಿದ್ದು ಪಿ ಸಿ ಡ್ರಿಪ್ಪರ್ಸ್ ಅಂತೇಳಿ. ಪಿ ಸಿ ಡ್ರಿಪ್ಪರ್ಸ್ ಅಂದರೆ ಪ್ರೆಷರ್ ಕಾಂಪೋನೆಂಟ್ ಡ್ರಿಪ್ಪರ್ಸ್ ಅಂತೇಳಿ. ಅಂತಂದರೆ ಇದು ಗಂಟೆಗೆ ನಾಲ್ಕು ಲೀಟ್ರ್ ಡಿಸ್ಚಾರ್ಜ್ ಆಗುತ್ತೆ ಅಂತಾದರೆ ಇದಕ್ಕೆ ಪ್ರೆಷರ್ ಕಡಿಮೆ ಬರಲಿ ಅಥವಾ ಪ್ರೆಷರ್ ಜಾಸ್ತಿ ಬರಲಿ, ಇದು ನೀರನ್ನು ಗಂಟೆಗೆ ನಾಲ್ಕು ಲೀಟ್ರ್ ಮಾತ್ರ ಡಿಸ್ಚಾರ್ಜ್ ಮಾಡುತ್ತೆ. ಈಗ ಈ ಪ್ರೆಷರ್ ಕಾಂಪೋನೆಂಟ್ ಡ್ರಿಪ್ಪರ್ಲಿ ಇಷ್ಟು ನೀರು ಬರ್ತಾ ಇದೆ. ಇಲ್ಲಿ ಎಂಡ್ ಪಾಯಿಂಟಲ್ಲಿ ನಾವು ಇದನ್ನು ತೆಗೆದ್ರೆ ಪೂರ್ತಿ ನೀರು ಹೊರಗಡೆ ಹೋಗ್ತಾ ಇದೆ. ಈಗ ಇಷ್ಟು ನೀರು ಹೊರಗಡೆ ಹೋದರೂ ಸಹ ಈ ಡ್ರಿಪ್ಪರಲ್ಲಿ ಬರುವಂಥ ನೀರಿನ ಪ್ರಮಾಣ ಅಷ್ಟೇ ಇದೆ, ನಾಲ್ಕು ಲೀಟ್ರ್ ಇದೆ. ನಾವು ಇದನ್ನು ಮುಚ್ಚಿಬಿಟ್ಟು ಪ್ರೆಷರ್ ಜಾಸ್ತಿ ಕ್ರಿಯೇಟ್ ಮಾಡಿದರೆ ಡ್ರಿಪ್ಪರಲ್ಲಿ ಹೋಗೋ ಪ್ರಮಾಣ ನಾಲ್ಕು ಲೀಟ್ರ್ಗಿಂತ ಜಾಸ್ತಿನೂ ಆಗಲ್ಲ, ನಾಲ್ಕು ಲೀಟ್ರ್ಗಿಂತ ಕಡಿಮೆನೂ ಆಗಲ್ಲ, ಪಕ್ಕ ನಾಲ್ಕು ಲೀಟ್ರೇ ಇದೆ. ಇದು ಪಿ ಸಿ ಡ್ರಿಪ್ಪರ್ಸು. ಇದು ತುಂಬ ಅನುಕೂಲ ಆಗುತ್ತೆ. ಇದು ಮಾರ್ಕೆಟಲ್ಲಿ ಸಿಗುವಾಗ ಪಿ ಸಿ ಡ್ರಿಪ್ಪರ್ಸ್ಗೆ ಬೇರೆ ಲೋಕಲ್ ಡ್ರಿಪ್ಪರ್ಗಿಂತ ಒಂದು ರೂಪಾಯಿ ಒಂದೂವರೆ ರೂಪಾಯಿ ಜಾಸ್ತಿ ಇರ್ಬೋದು, ಆದರೆ ತುಂಬ ವ್ಯವಸ್ಥಿತವಾಗಿ ಕೆಲಸ ನಿರ್ವಹಣೆ ಆಗುತ್ತೆ ಇದರಲ್ಲಿ. ನಮ್ಮ ಮಲೆನಾಡು ಭಾಗದಲ್ಲಿ ವಿಜ್ಞಾನಿಗಳು ಏನು ಹೇಳ್ತಾರೆ ಅಂತಂದರೆ, ಭೂಮಿ ಮೇಲೆ ಏನು ನೀರು ಬೀಳುತ್ತೋ ಅದು ಒಂದು ಡ್ರಿಪ್ಪರಿಂದ ನೀರು ಬಿದ್ದರೆ ಅದೊಂದು ಆನಿಯನ್ ಶೇಪಲ್ಲಿ ನೀರು ಭೂಮಿ ಒಳಗಡೆ ತಗೊಳತ್ತೆ ಅಂತಂತ ಅವ್ರ ಅಭಿಪ್ರಾಯ ಪಡ್ತಾರೆ. ಅಂದರೆ ಒಂದು ಪಾಯಿಂಟಲ್ಲಿ ನೀರು ಬಿದ್ದರೆ ಅದು ಹಿಂಗೆ ನೀರು ಬಿದ್ದಿದ್ದು ಹಿಂಗೆ ಅಗಲವಾಗಿ ಹರಡಿ ಮತ್ತೆ ವಾಪಸ್ಸು ಬಂದು ಮುಟ್ಟುತ್ತೆ ಅಂಥೇಳಿ. ಅದೇ ಜಂಬಿಟ್ಟಿಗೆ ಕಲ್ಲು ಮುರಾ ಕಲ್ಲಲ್ಲಿ ಆದರೆ ಏನಾಗುತ್ತೆ ಅಂತಂದರೆ ಕ್ಯಾರೆಟ್ ಶೇಪಲ್ಲಿ ನೀರು ಇಳಿದು ಹೋಗುತ್ತೆ ಅಂತ ಹೇಳ್ತಾರೆ. ಮೇಲೆ ಒಂದು ಹನಿ ಹನಿಯಾಗಿ ಬಿದ್ದಂಥ ನೀರು ಕ್ಯಾರೆಟ್ ಶೇಪಲ್ಲಿ ಒಂದು ಸ್ವಲ್ಪ ಅಗಲ ಆಗುತ್ತೆ, ಸೀದಾ ವಾಪಸ್ ಕೆಳಗೆ ಹೋಗ್ಬಿಡುತ್ತೆ. ಆ ರೀತಿ ಹೋಯಿತು ಅಂತಂದರೆ ಬೇರುಗಳಿಗೆ ಸಿಗಲ್ಲ ಆ ನೀರು. ಈಗ ನಮ್ಮ ಭಾಗದಲ್ಲಿ ಏನಾಗುತ್ತೆ ಅಂತಂದರೆ ಆನಿಯನ್ ಶೇಪಲ್ಲಿ ಇವಾಗ ನೀರು ಈ ಪ್ರಮಾಣದಲ್ಲಿ ಹೋಯಿತು, ಅವಾಗ ಬುಡಕ್ಕೆ ಚೆನ್ನಾಗಿ ಸಿಗತ್ತೆ ಅಂತ ಹೇಳಿ ನಮ್ಮ ಅಭಿಪ್ರಾಯ.
ಅದು ಒಂದು. ಎರಡನೇದು ಇನ್ನೊಂದೇನಾಗುತ್ತೆ ಅಂತಂದರೆ, ನಮಗೆ ಚೆನ್ನಾಗಿ ನೀರು ಸಿಗಬೇಕು ಅಂತಂದರೆ ಡ್ರಿಪ್ಪರಲ್ಲಿ ನಾವು ಮಲ್ಚಿಂಗ್ ಮಾಡಿರುವಂಥದ್ದು ತುಂಬ ಮುಖ್ಯ. ಇವಾಗ ಇಲ್ಲಿ ನೀರು ಬೀಳ್ತಾ ಇದೆ, ಒಂದೊಂದು ಹನಿ ಹನಿಯಾಗಿ ನೀರು ಬೀಳ್ತಾ ಇದೆ. ಈ ನೀರು ಇಲ್ಲಿ ಬಿದ್ದಿದ್ದು ನಮ್ಗೆ ಅಲ್ಲಿವರೆಗೂ ಹೋಗಬೇಕು. ಅವಾಗ ನಾವು ಸೋಗೆಗಳನ್ನು ಹಿಂಗೆ ಉದ್ದುದ್ದ ಹಾಕಿಟ್ರೆ ಈ ನೀರು ಅಲ್ಲಿವರೆಗೂ ಹರಿದು ಹೋಗುತ್ತೆ, ಅಲ್ಲಿಗೂ ಒದ್ದೆ ಪಸೆ ಆಗುತ್ತೆ. ಹಾಕಿದ್ದು ನಾನು ಇಷ್ಟು ಲಗದ ಭಾಗ ತೆಗೆದೆ, ಭಾಗ ತೆಗೆದ್ರೆ ಡ್ರಿಪ್ಪರ್ ಜಾಗದಲ್ಲಿ ಚೆನ್ನಾಗಿ ನೀರು ಹಾಕಿದೆ. ಪಿಕಾಸಿ ಹಾಕಿದ್ರೆ ನೋಡಿ ಇಷ್ಟು ಆಳಕ್ಕೆ ಹೋಗುತ್ತೆ. ಇಲ್ಲಿ ಚೆನ್ನಾಗಿ ನೀರಾಗಿದೆ, ಇಲ್ಲೂ ಪರವಾಗಿಲ್ಲ, ಇಲ್ಲೂ ನೀರಾಗಿದೆ, ಇಲ್ಲಿ ಪರವಾಗಿಲ್ಲ. ಇಲ್ಲೊಂದು ಸ್ವಲ್ಪ ನೀರು ನೀರಿನಂಶ ಕಡಿಮೆ ಆಗ್ತಾ ಬಂದಂಗೆ ಕಾಣುತ್ತೆ. ಇದಕ್ಕೇನು ಮಾಡಬೇಕು ಅಂತಂದರೆ ಇಡೀ ಜಾಗ ಮಲ್ಚಿಂಗ್ ಆಗಿರಬೇಕು. ಅದು ಯಾವಾಗ ಇದ್ರ ಮೇಲ್ಗಡೆಯಿಂದ ನೀರು ಬಂತು, ಮಲ್ಚಿಂಗಿನ ಮೇಲ್ಗಡೆಯಿಂದ ನೀರು ಬಂತು ಅಂದರೆ ಇಲ್ಲಿವರೆಗೂ ಬರುತ್ತೆ. ತಿಂಗಳು ಅಥವಾ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆಯಿತು ಅಡಿಕೆಗೆ ನೀರು ಕೊಡ್ಲಿಕ್ಕೆ ಶುರು ಮಾಡಿ. ಈಗ ಕಾಳುಮೆಣಸು ಒಂದು ಅಚ್ಚುಕಟ್ಟಾಗಿ ನೀರು ತಗೊಂಡಿದ್ದು ನಮಗೆ ಗೊತ್ತಾಗತ್ತೆ. ಮೇಲ್ಗಡೆ ತುಂಬ ಚೆನ್ನಾಗಿ ಕಾಳುಮೆಣಸಿಂದು ಕುಡಿಗಳು ಬಂದಿದ್ದಾವೆ, ಹೊರಟಿದ್ದಾವೆ. ಮತ್ತು ಇಲ್ಲಿ ಭೂಮಿ ಒಳಗಡೆ ಏನಾಗಿದೆ ಅಂತಂದರೆ, ಈಗ ಅಡಿಕೆ ಮರದಿಂದ ಒಂದೂವರೆ ಅಡಿಗೆ ಒಂದೊಂದು ಡ್ರಿಪ್ಪರ್ ಹಾಕಿದ್ದೀವಿ. ಒಂದೂವರೆ ಅಡಿ ಬಿಟ್ಟು ಸಾಧಾರಣ ಒಂದು ಮತ್ತೆ ಒಂದೂವರೆ ಅಡಿಯಿಂದ ಎರಡು ಅಡಿವರೆಗೂ ನಮ್ಮದು ಇಲ್ಲಿ ಕಪ್ಪಿದ್ದಾವೆ. ಕಪ್ಪಲ್ಲಿ ನೀರು ಇಳಿದಿ ಇಳಿದಿದೆ. ಅವರು ಮೂರು ಗಂಟೆ ನೀರು ಕೊಟ್ಟರೆ ಸಾಕು ಅಂತ ಹೇಳ್ತಾರೆ. ಈಗ ಸದ್ಯ ಕರೆಂಟ್ ಇದೆ, ನೀರಿದೆ, ಹಂಗಾದ್ರಿಂದ ಒಂದು ಗಂಟೆ ಒಂದೂವರೆ ಗಂಟೆ ಜಾಸ್ತಿನೂ ಕೊಡ್ತಾ ಇದ್ದೀವಿ ನಾವು. ಆದರೆ ಎಷ್ಟು ನೀರು ಚೆನ್ನಾಗಾಗಿದೆ ಅಂತಂದರೆ, ಇದೇನು ಕಪ್ಪಿದೆ, ಕಪ್ಪಲ್ಲಿ ನೀರು ಇಳಿದಿದ್ದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಮಣ್ಣು ಪಸೆ ಆಗಿದೆ, ಕಪ್ಪಲ್ಲಿ ನೀರು ಇಳಿತಿ ಇಳೀತಿದೆ. ಈ ಭಾಗದ ಈ ಭಾಗದಲ್ಲಿ ಇಳೀತಿದೆ. ಮತ್ತು ಈ ಭಾಗದಲ್ಲಿ ಈ ಡ್ರಿಪ್ಪರಿಂದ ಬಂದಂಥ ನೀರು ಈ ಭಾಗದಲ್ಲಿ ಇಳಿದಿದ್ದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅಂತಂದರೆ ನಮಗೆ ಫಿಲ್ಟರ್ ಕಾಸ್ಟೇ ಸ್ವಲ್ಪ ಜಾಸ್ತಿ ಬರುತ್ತೆ. ಡಿಸ್ಕ್ ಫಿಲ್ಟ್ರ್ ಆರು ಸಾವಿರ ರೂಪಾಯಿ ಬರುತ್ತೆ. ಇದು ಸ್ಯಾಂಡ್ ಫಿಲ್ಟರ್ ಸಾಧಾರಣ ಒಂದು ಹದಿನೆಂಟು ಸಾವಿರದಿಂದ ಹತ್ತೊಂಬತ್ತು ಸಾವಿರ ರೂಪಾಯಿ ಬರುತ್ತೆ. ಈಗ ಸ್ಯಾಂಡ್ ಫಿಲ್ಟರ್ ನಾವು ಹಾಕುವಾಗ ಏನಾಗುತ್ತೆ ಅಂದರೆ, ಸ್ಯಾಂಡ್ ಫಿಲ್ಟರ್ ಬೇಡ, ಡಿಸ್ಕ್ ಫಿಲ್ಟರ್ ಒಂದು ಸಾಕು ಅಂತ ಅದನ್ನು ಮಾತ್ರ ಹಾಕ್ತೀವಿ. ಅವಾಗ ಒಂದೊಂದು ಕೆಲವು ಕಡೆ ಬ್ಲಾಕ್ ಶುರುವಾಗುತ್ತೆ. ಮೊದಲು ಒಂದು ವರ್ಷ ಎರಡು ವರ್ಷ ಸರಿಯಾಗಿ ಓಡಿದ್ರು, ಮತ್ತೇನಂತಂದರೆ ಡ್ರಿಪ್ಪರ್ಗಳಲ್ಲಿ ಬ್ಲಾಕ್ ಆಗಿ ನೀರು ಕಟ್ಕೊಳುತ್ತೆ. ಆದ್ದರಿಂದ ನಾವು ಕೆರೆ ನೀರಾಗಲಿ ಅಥವಾ ಬಾವಿ ನೀರಾಗಲಿ ಹಳ್ಳದ ನೀರಾಗಲಿ ಯಾವುದೇ ನೀರಾದರೂ ಎರಡು ಫಿಲ್ಟ್ರ್ಗಳನ್ನು ನಾವು ಹಾಕಲೇಬೇಕು. ಒಂದು ಸ್ಯಾಂಡ್ ಫಿಲ್ಟರು, ಒಂದು ಡಿಸ್ಕ್ ಫಿಲ್ಟ್ರು. ಇನ್ನೊಂದೇನು ಅಂತಂದರೆ, ನಾವು pipe ಲೈನ್ ಮಾಡ್ತೀವಿ, ಏನಿದು ವ್ಯವಸ್ಥೆ ಮಾಡ್ಕೋತೀವಿ, ಇದನ್ನು ಅದು ಏನು ಪ್ಲ್ಯಾನ್ ಮಾಡ್ತಾರಲ್ಲ ವ್ಯವಸ್ಥಿತವಾಗಿ ನುರಿತ ಕೆಲಸಗಾರರು ಏನಿದ್ದಾರೆ ಅದರದ್ದು ಆ ಪ್ಲ್ಯಾನ್ ಮಾಡೋರದ್ದು, ಅವ್ರನ್ನ ಕರ್ಕೊಂಬಂದು ಅವ್ರ ಹತ್ರ ವ್ಯವಸ್ಥಿತವಾಗಿ ಸರಿಯಾಗಿ ಮಾಡಿಸ್ಬೇಕಾಗತ್ತೆ.
ನಾವು ಅಂದಾಜು ಮಾಡಿಕೊಂಡು ಇಲ್ಲೊಂದು ಮೇನ್ ಲೈನ್ ಎಳೆಯೋಣ, ಇದನ್ನೊಂದು ಸಬ್ ಲೈನ್ ಎಳೆಯೋಣ, ಹಿಂಗೆ ಅಂದಾಜು ಮಾಡಿದರೆ ಅದು ಅಷ್ಟು ವ್ಯವಸ್ಥಿತವಾಗಿ ಸಿಸ್ಟಮ್ ಆಗಲ್ಲ. ಮತ್ತು ಡ್ರಿಪ್ ಮಾಡೋಕ್ಕಿಂತ ಮುಂಚೆ ಮಿನಿಮಮ್ ಒಂದು ನಾಲ್ಕು ಜನರ ತೋಟ ಹೋಗಿ ನೋಡ್ಕೊಂಡು ಬಂದು ವ್ಯವಸ್ಥೆ ಅವ್ರು ಯಾವ ರೀತಿ ಮಾಡಿದ್ದಾರೆ ಅಂತೇಳಿ ನಾಲ್ಕು ಜನರ ತೋಟ ವಿಸಿಟ್ ಮಾಡಬೇಕು. ಮಾಡಿ ಅದನ್ನು ನೋಡ್ಕೊಂಬಂದು ಅದರ ನಂತರ ನಾವು ಅದನ್ನು ಯಾರು ಅದನ್ನು ಡ್ರಿಪ್ ಇರಿಗೇಷನ್ ಮಾಡಿಕೊಡ್ತಾರೋ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಡಿಸ್ಕಸ್ ಮಾಡಿ ವ್ಯವಸ್ಥಿತವಾಗಿ ಮಾಡಿಸೋದು ತುಂಬ ಒಳ್ಳೆ ಕ್ರಮ.